ಸರ್ ನಮಸ್ಕಾರ ಟಕ್ಕಂತ ಯಪ್ಪ ಯಾವಾಗ ಬಂದ್ರ ಭಯ ಆಗೋಯ್ತು ನನಗೆ ಬಂದ್ಬಿಟ್ಟೆ ನಮಸ್ತೆ ಮೇಡಮ್ ನಮಸ್ತೆ ಮೇಡಮ್ ಚೆನ್ನಾಗಿದೆ ಮೇಡಮ್ ನೀವ್ ಹೇಗಿದ್ರ ಚೆನ್ನಾಗಿದ್ದೀನಿ ಸರ್ ಬನ್ನಿ ಮೇಡಮ್ ಇವತ್ತಿನ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸಾರಿ ಕಲೆಕ್ಷನ್ಸ್ ಕೂಡ ನಮ್ಮ ವೀಕ್ಷಕರಿಗೆ ತೋರಿಸಬೇಡ ನಮ್ಮ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಯ್ತು ಎರಡು ಶಾಪ್ ಬಂದು ಬೆಂಗಳೂರು ಚಿಪ್ಪಿ ಟ್ರೈಸ್ ಬರುತ್ತೆ ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಮೋಡನ್ ಚಾನಲ್ ಕಡೆಯಿಂದ ಒಂದೇ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಇಲ್ಲಿ ಇಷ್ಟಪಡ್ತೀನಿ ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಜೊತೆಗೆ ರೋಡ್ದಕ್ಕೂ ಕರಿಯೋರು ಇರ್ತಾರೆ ಜೊತೆಗೆ ನಮ್ಮ ರಜತಾ ಕಾಂಪ್ಲೆಕ್ಸ್ ಎಂಟ್ರಿಯಾಗಿ ಮೆಟ್ಲತಾ ಜಗದಲ್ಲಿ ನಮ್ ಶಾಬ್ಬರಲ್ಲ ಮೆಟ್ಲತ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವನ್ನು ಪಿಕ್ ಮಾಡಿ ಬಸ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಸಾವಿರ ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಗತ್ತೆ ಗಿಫ್ಟಿಂಗ್ ಇಂದ ಹೇಳ್ತಾ ಅದು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸ್ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಸ್ಟಿಚಿಂಗು ಗೌಚಿಂಗ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಇವತ್ತಿನ ವೀಡಿಯೋ ನಾ ನಿಮಗೆ ಒಂದು ಹತ್ತು ಸಾವಿರ ರೂಪಾಯಿ ಅರುವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಸಾರಿ ವಿತ್ ಕಾಂಟ್ರಾಸ್ಟು ವಿತ್ ಕುಟ್ಟು ಕಾಂಟ್ರಾಸ್ಟ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ವಿತ್ ಸಿಲ್ಕ್ ಮಾಡ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮ್ಗೆ ಇದ್ರು ಪ್ಯೋರ್ ಕಾಂಚಪುರಂ ಸಾರಿ ವಿತ್ ಸಿಲ್ಕ್ ಮಾಡ್ ಟ್ಯಾಗ್ ನೋಡಿ ಮೇಡಮ್ ಇದಕ್ಕೆ ಅಟ್ಯಾಚ್ ಕಾಂಟ್ರಾಸ್ಟ್ ಅಂತ ಹೇಳ್ತೀವಿ ಇದರ ಬೆಲೆ ಬಂದ್ರೆ ನಿಮಗೆ ಹತ್ತು ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ ಅರೌಂಡ್ ಇಪ್ಪತ್ತು ಸಾವಿರ ರೂಪಾಯಿ ವೆರೈಟಿ ಸಿಗುತ್ತೆ ಏನಕ್ಕೆ ಹತ್ತರಿಂದ ಇಪ್ಪತ್ತು ಅಂತ ಹೇಳ್ತೀನಿ ನೋಡಿ ಡಿಸೈನ್ಸ್ ಕೂಡ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು ಒಂದೊಂದು ಡಿಸೈನ್ ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ ಯಾವುದು ಕಾಮನ್ ಇರಲ್ಲ ನಿಮಗೆ ಎಲ್ಲ ಹೊಸ ಕಲರ್ಸ್ಗಳು ನೋಡಿ ಮೇಡಮ್ ಡಾರ್ಕ್ ಡಾರ್ಕ್ಕೊಂಡು ಸಾಕಷ್ಟು ಕಲರ್ಸ್ ನಿಮ್ಗೆ ನಿಮಗೆ ಪಡ್ತೀವಿ ನೋಡಿ ಎಲ್ಲ ನ್ಯೂ ಸ್ಟೈಲ್ಸ್ ಹಾಫ್ ಅಂಡ್ ಆಫ್ ಕೂಡ ಇದೆ ಒನ್ ಸೈಡ್ ಬಾರ್ಡರ್ ಇದೆ ಬೆಂಟೆಕ್ಸ್ ಬಾರ್ಡರ್ ಇದೆ ವೆರೈಟಿ ವೆರೈಟಿ ಕಲೆಕ್ಷನ್ ಇದೆ ಪ್ಯೂರ್ ಕಾಂಚಿಪುರಂ ಸಾರೀಸ್ ಇವೆಲ್ಲ ನೋಡಿ ಎಸ್ ಕಂಪ್ಲೀಟ್ ಲೇಟೆಸ್ಟ್ ಯಾರಿಗಾದ್ರು ಬೇಕಂದ್ರೆ ಬನ್ನಿ ನೋಡಿ ಪ್ಯೂರ್ ಕಾಂಚಿಪುರಂ ಸಿಲ್ಕ್ ಸಾರೀಸ್ ಎಲ್ಲ ಅಫೋರ್ಡಬಲ್ ರೇಂಜ್ ಅಲ್ಲಿ ಸೂಪರ್ ಆಗಿದೆ ಕಲೆಕ್ಷನ್ ಒಂದಕ್ಕಿಂತ ಸೂಪರ್ ಕಾಂಬಿನೇಷನ್ಸ್ ಎಲ್ಲ ಕೂಡ ಅಷ್ಟೇ ಇಲ್ಲಿ ನನಗೆ ಇಲ್ಲಿ ಪರ್ಸನಲ್ ಆಗಿ ಇವರತ್ರ ಇಷ್ಟ ಅಂದ್ರೆ ಇವರತ್ರ ಇರುವಂತ ಪ್ಯೂರ್ ಕಲೆಕ್ಷನ್ಸ್ ಒಂದ್ ವೆರೈಟೀಸ್ ಇಟ್ಟಿದ್ದಾರೆ ಯಾರು ಬೇಕಾದ್ರೂ ಬನ್ನಿ ಎಷ್ಟು ಫೀಸ್ ಬೇಕಾದ್ರೂ ಬನ್ನಿ ಏನು ಮಾಡೋಣ ಬನ್ನಿ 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 ಒಳ್ಳೊಳ್ಳೆ ವೆರೈಟಿ ಕೊಡ್ತೀವಿ ಅಂತ ಹೇಳ್ತೀವಿ ಕೇಳೋಣ ಮಾತ್ರ ನೀವು ನೋಡಿ ಹೆಂಗ ಸೀರೆಗಳು ಸೂಪರ್ ಆಗಾವೆ ಪ್ಯೂರ್ ರೇಷ್ಮೆ ಸೀರೆಗಳು ಕಾಂಚಿಪುರಂ ಸೀರೆ ವಿತ್ ಸಿಲ್ಕ್ ಮಾ ಟ್ಯಾಗೋ ಇಷ್ಟು ಸ್ಯಾರಿ ಬ್ಯೂಟಿಫುಲ್ ಸಾರಿ ಮೇಡಮ್ ಅಂದ್ರೆ ಬನ್ನಿ ಖರೀದಿ ಮಾಡಿ ಸಕ್ಕ ಬೆಲೆ ಇಟ್ಕೋತರ ಹನ್ನೊಂದ್ ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಬನ್ನಿ ಖರೀದಿ ಮಾಡಿ ಸೂಪರ್ ವೆರೈಟಿ ಕಲೆಕ್ಷನ್ ನೋಡ್ತಾ ನೀವು ಹಿಂದೂ ಕ್ರಿಶ್ಚಿಯನ್ ಮುಸ್ಲಿಮ್ಸ್ ವೆಡ್ಡಿಂಗ್ ಯಾವ್ದು ಸೀರೆಗಳೆಲ್ಲ ಬೇಕು ಅಂದ್ರೆ ಖಂಡಿತ ಇದೆಲ್ಲ ನೋಡಿದ್ರೆ ಅಂದ್ರೆ ಕ್ರಿಶ್ಚಿಯನ್ ವೆಡ್ಡಿಂಗ್ ಗೆಲ್ಲ ಆಗಿರುತ್ತೆ ಎಷ್ಟೋ ಜನ ವೈಟ್ ಕಲರ್ ನ ನುಡ್ಕ್ತಾ ಇರ್ತಾ ಬಟ್ ಎಕ್ಸಾಕ್ಟ್ ಫುಲ್ ಪ್ಲೇನ್ ವೈಟ್ ಬೇಡ ಒಂಚೂರು ಡಿಫ್ರೆಂಟ್ ಆಗಿರ್ಬೇಕು ಅನ್ನೋರು ಕೂಡ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಶೇಡ್ಸ್ ಎಲ್ಲ ನೀವು ಒಂದು ಟ್ರೈ ಮಾಡ್ಬೋದು ಸೊ ಕೇರಳ ಆಗಲಿ ಆಂಧ್ರ ಪ್ರದೇಶ ಆಗಲಿ ಬೇರೆ ಊರುಗಳಿಂದ ಬಂದಿದ್ದೀರಾ ಅಂದರೂ ಕೂಡ ನೀವು ಒಂದು ಸತಿ ಸುಬಲಕ್ಷ್ಮಿ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ ದೆ ಹ್ಯಾವ್ ಅನ್ ಅಮೇಸಿಂಗ್ ಕಲೆಕ್ಷನ್ಸ್ ಇಷ್ಟೊಂದು ವೆರೈಟೀಸ್ನ ಬಂದುಬಿಟ್ಟು ನಾನು ಪರ್ಸ್ನಲ್ ಆಗಿ ಪ್ಯೂರ್ ಸಿಲ್ಕಲ್ಲಿ ಎಲ್ಲೂ ನೋಡಲೇ ಇಲ್ಲ ಸುಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಮಾತ್ರ ಬನ್ನಿ ಬನ್ನಿ ಮೇಡಮ್ ಬನ್ನಿ ಮೇಡಮ್ ಬನ್ನಿ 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 ಪ್ಯೂರ್ ರೇಷ್ಮೆ ಸಾರಿ ವಿತ್ ಸಿಲ್ಕ್ ಮಾರ್ಟ್ ಆಗು ಕಾಂಚಿಪುರಂ ಸಾರಿ ಕುಟ್ಟು ಸಾರಿ ಓಕೆ ಇದೆ ಮೇಡಮ್ ಸಾರಿ ಮಾತ್ರ ಎಕ್ಸಲೆಂಟ್ ಮೇಡಮ್ ನೋಡಿ బ్యూటిఫుల్ కలర్ కాంబినేషన్స్ డిజైనర్ వేరు విత్ కుట్టు బ్రోకేడ్ సారి మేడం రిసెప్షన్ వేరబుల్ బ్రోకేడ్ సారి కలర్స్ మేడం వెరైటీని కూడా

ಎಲ್ಲ ಒಂದಕ್ಕಿಂತ ಒಂದ್ ಒಂದ ಸಕ್ಕತ್ತಾಗಿದೆ ಬನ್ನಿ ಖರೀದಿ ಮಾಡಿ بیوٹیಫುಲ್ ಸಾರ್ಸ್ ಇದೆ ಕೆಳಗಡೆ ಅಂಗಡಿನಲ್ಲಿ ಸಾವಿರದ 1600 ರೂಪಾಯಿ ಅಂತ ನೋಡಿ ನಮ್ಮ ಹುಡುಗನೇ ಎಲ್ಲಾ ತೋರಿಸತಾರೆ ಕೆಳಗಡೆ ಅಂಗಡಿನಲ್ಲಿ ಸಾವಿರದ ರೂಪಾಯಿ ನಮಸ್ಕಾರ ಫ್ರೆಂಡ್ಲಿ ಸ್ಟಾಫ್ಸ್ ವೆರಿ ಸ್ಟಾಫ್ಸ್ ಅಲ್ಲ ಯಾವ ಅಂಗಡಿಗೋ ಆತರ ಹೇಳೋದಿಲ್ಲ ಬಟ್ ಸುಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಾನು ಪರ್ಸನಲ್ ಆಗಿ ನೋಡಿದಿನಿ ಪ್ರತಿಯೊಬ್ಬರು ನನಗೆ ಪರ್ಸನಲ್ ಆಗಿ ಗೊತ್ತು ದೇ ಆರ್ ಲೈಕ್ ವೆರಿ ವೆರಿ ಫ್ರೆಂಡ್ಲಿ ನೀವು ಸೀರೆ ಹೇಗ್ ತಗೊಂಡ್ರು ದೇ ಆರ್ ಲೈಕ್ ಅಷ್ಟು ಸಾಫ್ಟ್ ಆಗಿ ನಿಮ್ಮನ್ನ ಹ್ಯಾಂಡಲ್ ಮಾಡ್ತಾರೆ ಅದು ನಾನ್ ಪರ್ಸನಲ್ ಆಗಿ ನೋಡಿರೋದ್ರಿಂದ ಹೇಳ್ತಾ ಇದೀನಿ ವೆರೈಟಿ ಸಖತ್ ಆಗಿದೆ ಮೇಡಮ್ ಮಾತಾಡ್ತಾ ಮಾಡ್ತಾ ರೇಟ್ ಹೇಳದ್ನೆ ಮಾಡ್ತಾ ಹೋಗ್ಬಿಟ್ಟು ಬೆಲೆ ಇದ್ರದ್ದು ನಿಮಗೆ ಹನ್ನೆರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಮೂವತ್ತು ಸಾವಿರ ರೂಪಾಯಿ ವೆರೈಟಿ ಸಿಗುತ್ತೆ ಹನ್ನೆರಡು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಹನ್ನೆರಡರಿಂದ ಮೂವತ್ತು ಕಲೆಕ್ಷನ್ಸ್ ಯಾರಿಗಾದ್ರು ಬೇಕಂದ್ರೆ ಇದನ್ನ ಕೂಡ ಬದಲಾಗುತ್ತೆ ಮೇಡಮ್ ನೋಡಿ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಸೆಲೆಬ್ರಿಟಿ ಸಾರಿ ಕೊಡ್ತೀನಿ ಕಂಪ್ಲೀಟ್ಲಿ ಸೆಲೆಬ್ರಿಟಿ ಸಾರಿ ಡಿಫ್ರೆಂಟ್ ಸಾರಿ ಲೇಟೆಸ್ಟ್ ಸಾರಿ ಸಖತ್ ಆಗಿದೆ ವೆರೈಟಿ ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿಗಳು ಬರುತ್ತೆ ಕಂಪ್ಲೀಟ್ಲಿ ಸೆಲೆಬ್ರಿಟಿ ಸಾರಿ ರಿಸೆಪ್ಷನ್ ವೇರಬಲ್ ಗ್ರ್ಯಾಂಡ್ ಸಾರಿ ಒಂದಕ್ಕಿಂತ ಒಂದು ಸಖತ್ ಬರುತ್ತೆ ಮೇಡಮ್ ಎಲ್ಲ ಕಲಸು ಕೂಡ ಹೊಸ ಕಲಸುಗಳೇ ವಿತ್ ಸಿಲ್ಕ್ ಮಾಡಿ ಟ್ಯಾಗ್ ಕೂಡ ಬರುತ್ತೆ ದಯವಿಟ್ಟು ಆ ಸಿಲ್ಕ್ ಮಾಡಿ ಟ್ಯಾಗ್ ನೋಡಿ ಮೇಡಮ್

ಸೊ ನೀವು ಅಲ್ಲಿ ವಿಜಿಟ್ ಮಾಡಿ ದೇ ಹಾವ್ ಆನ್ ಅಮೇಜಿಂಗ್ ಬ್ಯೂಟಿಫುಲ್ ಸಚ್ ಎ ಗಾರ್ಜಿಯಸ್ ಸಿಟಿಗರೋ ಲೈಕ್ ಟು ಸೆಲ್ಫೋ ನಿಮಗೆ ಫೆಸ್ಟಿವಲ್ಸ್ ಗಾಗ್ಲಿ ಫಂಕ್ಷನ್ಸ್ ಗಾಗ್ಲಿ ಬನ್ ತಗೊಂಡ್ರೆ ಅಂದ್ರೆ ಅಷ್ಟು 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 ಸ್ಟೋ ಸೂಪರ್ ಯುನಿಕ್ ಆಗಿರುತ್ತೆ ಬಿಗ್ ಬಾಸ್ ರಕ್ಷಿತಂತ ತರ ಹೇಳ್ತಾ ಇದಾರಾ ನಾ ಮೇಡಂ ಹೌದ್ರಾ ನಾನು ನೋಡิวಾ ಸರ್ ಸೊ ಈ ಸೀರೆಗಳೆಲ್ಲ ನನಗೆ ಪರ್ಸನಲ್ ಫೇವ್ರೇಟ್ ನೀವು ಕೂಡ ಬನ್ನಿ ಸ್ಕ್ರೀನ್ ಶಾಟ್ ತೊಗೊಳ್ಳಿ ಈ ಸೀರೆ ಪರ್ಟಿಕ್ಯುಲರ್ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಒಂದಕ್ಕಿಂತ ಒಂದು ಎಕ್ಸಲೆಟ್ ಸಾರಿಸ್ ನಾನು ಇವತ್ತು ವೀಡಿಯೋದಲ್ಲಿ ತೋರಿಸಿದೀನಿ ಪ್ರತಿ ದಿವಸ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇನೆ ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಜೊತೆಗೆ ಸಾರಿನ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ